ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಈ ಕಡೆ ಭೂಮಿ ಸ್ಟೇಷನ್ಗೆ ಅಜಿತ್ ಅವರಿಗೆ ಊಟವನ್ನು ತೆಗೆದುಕೊಂಡು ಬಂದಿರ್ತಾಳೆ. ಅದನ್ನೆಲ್ಲವನ್ನು ಕೂಡ ಸ್ಟೇಷನ್ನ ಎಲ್ಲ ಕಾನ್ಸ್ಟೇಬಲ್ಗಳು ವೀಕ್ಷಿಸ್ತಿರ್ತಾರೆ. ಇದನ್ನು ನೋಡಿದಂಥ ಅಜಿತ್, ನಾವು ಮನೆಯಲ್ಲಿ ಮಾಡುವಂಥ ನಾಟಕವನ್ನು ಸ್ಟೇಷನ್ನಲ್ಲಿ ಕೂಡ ಕಂಟಿನ್ಯೂ ಮಾಡಬೇಕಾ ಭೂಮಿ ಅಂತ ಮಾತಾಡ್ತಾ ಊಟವನ್ನು ಚಲೋ ಮಾಡ್ತಾರೆ. ಈ ಕಡೆ ಅಜಿತ್ ಅವ್ರಿಗೆ ಊಟವನ್ನು ಬಡಿಸ್ತಾಳ ಭೂಮಿ. ಆದರೆ ಅಜಿತ್ ಅವರು ಇದು ಏನಪ್ಪ ನಮ್ಮದು ನಾಟಕದ ಜೀವನ ಅಂತ ಸ್ವಲ್ಪ ಸಿಟ್ಟನ್ನು ಮಾಡ್ಕೋತಾರ. ಈ ಕಡೆ ಅಜಿತ್ ಅವ್ರಿಗೆ ಭೂಮಿ ಊಟವನ್ನು ಬಡಿಸುವ ಸಮಯದೊಳಗೆ ಸತ್ಯ ಅವರು ಕೂಡ ಬರ್ತಾರೆ. ಬನ್ನಿ ಸತ್ಯ, ನಾವು ಊಟ ಮಾಡೋಣ ಅಂತ ಅಜಿತ್ ಅವ್ರು ಹೇಳ್ತಾರೆ. ಅಜಿತ್ ಹೇಳಿದ ಮಾತಿಗೆ ಸತ್ಯ, ಇಲ್ಲ ನಾನು ರಾಂಗ್ ಟೈಮಲ್ಲಿ ಬಂದಿದ್ದೀನಿ, ವಾಪಸ್ ಬರ್ತೀನಿ ನಾನು ಅಂತ ಸತ್ಯ ಅವರು ಹೊರಟೆ ಹೋಗಿಬಿಡ್ತಾರೆ. ಈ ಕಡೆ ಅಜಿತ್ ಅವರು ಊಟ ಮಾಡ್ತಿರ್ತಾರೆ. ಭೂಮಿ, ನಾನು ಊಟನೇ ಮಾಡಿಲ್ಲ ಸಾಹೇಬ್ರೆ ಅಂತಾರ. ಅದನ್ನು ಕಾನ್ಸ್ಟೇಬಲ್ಗಳು ನೋಡ್ತಾ ಇದ್ದವರು, ಏನು ಸೂಪರ್ ಜೋಡಿಯಪ್ಪ ಇದು, ನಮ್ಮ ನೆದರೆ ಬೀಳುತ್ತೆ, ಎರಡು ಲಿಂಬೆನೂ ಕೂಡ ಸಾಲದಲ್ಲ ಸಾಹೇಬ್ರದು ಮೇಡಮ್ ಅವ್ರದ್ದು ನೆದರ್ ತೆಗಿಯೋಕ್ಕೆ ಅಂತ ಮಾತಾಡ್ತಾರೆ. ಈ ಕಡೆ ಭೂಮಿ, ನಾನು ಊಟ ಮಾಡಿಲ್ಲ ಸರ್, ಅತ್ತೆ ನಿಮ್ಮ ಜೊತೆ ಊಟ ಮಾಡಿ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾಳೆ. ಆದ್ರೆ ಆಕೆ ತಂದಿರುವಂಥ ಇನ್ನೊಂದು ಬಾಳೆ ಎಲೆ ಎಳೆದಿರುತ್ತೆ. ಸಾಹೇಬ್ರೆ, ಇದರಲ್ಲಿ ಸಾಂಬಾರು ಎಲ್ಲಿ ನಿಲ್ಲೋದೇ ಇಲ್ಲ, ಹರ್ಕೊಂಡು ಹೋಗುತ್ತೆ ಅಂತಾಳೆ. ಹಾಗಾದರೆ ಬಾ, ನಿಂದುಗೇನು ಪ್ರಾಬ್ಲಮ್ ಇಲ್ಲ ಅಂದರೆ ನನ್ನ ಎಲೆಯಲ್ಲಿ ಊಟ ಮಾಡ್ಬೋದು ಅಂತ ಅಜಿತ್ ತನ್ನೊಂದಿಗೆ ಕರೆದುಕೊಂಡು ಊಟ ಮಾಡ್ತಾರೆ. ಈ ಕಡೆ ಅಜಿತ್ ಮನೆ ಕಡೆ ಹೋಗ್ತಿರ್ತಾರೆ. ಭೂಮಿ ಲಕ್ಷ್ಮಕ್ಕನ ಹತ್ರ ಮಾತಾಡ್ತಾ ಇರ್ತಾಳೆ. ಭೂಮಿ, ನಾನು ಮನೆ ಕಡೆ ಹೋಗ್ತೀನಿ, ಬರ್ತೀಯಾ ಅಂತ ಕೇಳ್ತಾರೆ. ಆಯಿತು ಸಾಹೇಬ್ರೆ, ಬಂದೆ ನಾನು ಅಂತ ಹೊರಡುವಷ್ಟರಲ್ಲಿ ಲಕ್ಷ್ಮಕ್ಕಗೆ ಹೇಳ್ತಾಳೆ ಭೂಮಿ, ಇಲ್ಲ ಸಾಹೇಬ್ರ ಜೊತೆ ಏನು ನೀನು ಊಟ ಮಾಡಿದ್ದು ಅಂತ ಲಕ್ಷ್ಮಿ ಕೇಳಿದ್ದಕ್ಕೆ, ಇಲ್ಲ ಅಕ್ಕ, ನಾನು ಯಾರ್ದ್ರ ಜೊತೆಯಾಗಿದ್ರೆ ಇಷ್ಟೊತ್ತಿಗೆ ನನ್ನ ಲೈಫ್ ಹಾಳಾಗೋಗ್ತಿತ್ತು, ಸಾಹೇಬರು ತುಂಬ ಸೇಫ್ಟಿ ಇದ್ದಾರಕ್ಕ, ಅವರು ಈ ಒಳ್ಳೆ ಸ್ಟೇಷನ್ಗೆ ಒಳ್ಳೆ ಒಂದು ಸಾಹೇಬ್ರಿದ್ದಾರೆ, ಅವರು ಮನೆಗೆ ಉತ್ತಮ ಮಗ ಇದ್ದಾರೆ, ನನಗೂ ಕೂಡ ಭಾಳ ರಕ್ಷಕರಾಗಿದ್ದಾರೆ ಅಂತ ಹೇಳ್ತಾಳೆ ಭೂಮಿ. ಇಬ್ಬರು ಸೇರಿ ಮನೆಗೆ ಬರುವಾಗ ರೋಡಲ್ಲೇ ತಲುಪ್ತಾರೆ ಅಜಿತ್ ಅವರು. ಬಾ ಇಲ್ಲಿ ಭೂಮಿ ಅಂತ ಮಾತಾಡ್ತಾರೆ. ಏನಿದು ಭೂಮಿ, ನೀನು ಊಟ ತರೋದೊಂದು? ಇಲ್ಲ, ನನಗೆ ಅತ್ತೆ ಕಳಿಸಿದ್ಲು ಬಂದೆ, ಹೇಳ್ತೀನಿ ತಡ್ರಿ ಅತ್ತೆಗೆ, ನನ್ನದು ಕಾಂಟ್ರಾಕ್ಟ್ ಮ್ಯಾರೇಜು, ನಾನು ಹೋಗಲ್ಲ ನಾಳೆ ಬುತ್ತಿ ತೊಗೊಂಡು ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಅವ್ರು ಬೇಡ ಬೇಡ ಬಾ ಅಂದು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಸಂಗೀತ ಅವರ ಹಸ್ಬೆಂಡ್ ಅವ್ರಿಗೆ ಒಂದು ಉತ್ತಮ ಪ್ರಾಜೆಕ್ಟ್ ಆಗಿರುತ್ತೆ. ಆ ಪ್ರಾಜೆಕ್ಟ್ಗೆ ಮೂಲ ಕಾರಣ ಭೂಮಿ ಆಗಿರ್ತಾಳೆ. ಆದ್ರೆ ಅದು ಅವ್ರಿಗೆ ಗೊತ್ತಿಲ್ಲದೆ ಅವರು ಹೆಂಡತಿಗೆ ಥ್ಯಾಂಕ್ಸನ್ನು ಹೇಳ್ತಾ ಆಕೆಗೋಸ್ಕರ ಗಿಫ್ಟನ್ನು ತೊಗೊಂಡು ಬಂದಿರ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಅವರನ್ನು ಸ್ವಾಗತಿಸ್ತಾರೆ. ಸಂಗೀತ ತುಂಬ ಖುಷಿಯನ್ನು ಪಡ್ತಾಳೆ. ಶ್ರವಣ್ ಅವರು ಮಾವಂಗೆ ಒಂದು ಹೂಗುಚ್ಛವನ್ನು ನೋಡಿ ಹೂಗುಚ್ಛವನ್ನು ನೀಡಿಬಿಟ್ಟು ಅವರಿಗೆ ವಿಶ್ ಮಾಡ್ತಾರೆ. ಆಲ್ the best ಮಾವ, ನೀವು ಅಕ್ಕಂಗೆ ಇದನ್ನು ಫ್ಲವರ್ ಕೊಟ್ಟು ನೀವು ವಿಶ್ ಮಾಡಿ ಅಂತ ಅವ್ರು ಹೇಳ್ತಾರೆ. ಆದರೆ ನಾನು ಅಕ್ಕಂಗೆ ನಿಮ್ಮ ಅಕ್ಕಂಗೆ ಬೇರೆನೇ ಗಿಫ್ಟ್ ತಂದಿದ್ದೀನಿ ನಾನು ಸಂಗೀತಾಗ, ನನ್ನನ್ನು ಈ ಉನ್ನತ ಮಟ್ಟಕ್ಕೆ ಬೆಳೆಸತ್ತಾಳಲ್ಲ ಸಂಗೀತಾಗ ನಾನು ಸ್ಪೆಷಲ್ ಗಿಫ್ಟೇ ತಂದಿದ್ದೀನಿ ಅಂತ ಹೇಳ್ತಾರೆ. ಸಂಗೀತ ತುಂಬಾ ಖುಷಿ ಪಡ್ತಾಳೆ. ಏನ್ರಿ ಅದು ನೀವು ನಂಗೆ ತಂದಿರೋ ಗಿಫ್ಟು ಅದಕ್ಕೆ ಕಾರಣ ನಾನಲ್ಲ ರೀ, ಅದಕ್ಕೆ ಭೂಮಿ ಕಾರಣ, ಇದೆಲ್ಲ ಅಡುಗೆ ಮಾಡಿದ್ದು ಭೂಮಿ ಅಂತ ಸಂಗೀತ ಹೇಳ್ತಾಳೆ. ಅದಕ್ಕೆ ಅವ್ರ ಮನೆಯವರ ರಿಯಾಕ್ಷನ್ನೇ ಬದಲಾಗಿ ಹೋಗ್ಬಿಡುತ್ತೆ. ಎಲ್ಲರೂ ಕೂಡ ನೀವು ಒಪ್ಕೋಬೋದು, ಆಕೆ ಭೂಮಿ ನಮ್ಮೆಲ್ಲರ ಸೇರುವುದು ನಮ್ಮ ಮನೆ ಒಳಗೆ ಬಂದಿಲ್ಲ, ನಮ್ಮೆಲ್ಲರ ಮನಸ್ಸನ್ನು ಮುರಿದ್ಬಿಟ್ಟು ಬಂದಿದ್ದಾಳೆ, ನಾನು ಒಪ್ಕೊಳ್ಳಲ್ಲ ಅಂತಾರೆ. ಈ ಮಾತುಗಳು ಭೂಮಿಗೆ ತುಂಬ ಮನಸ್ಸಿಗೆ ನೋವು ಮಾಡುತ್ತೆ. ಆದರೂ ಕೂಡ ಸಂಗೀತ ತನ್ನ ಸೊಸೆಯನ್ನು ಬಿಟ್ಕೊಡೋಲ್ಲ. ಇಲ್ಲ ಬಿಡು ಭೂಮಿ, ಅವರೇ ತಾ ಮುಂದೆ ತಾವೇ ಬದಲಾಗ್ತಾರೆ, ನೀನು ತಲೆ ಕೆಡಿಸ್ಕೊಳ್ಬೇಡಮ್ಮ, ಇದಕ್ಕೆಲ್ಲ ಕಾರಣ ನೀನು, ಈ ಬಳೆ ಸೇರಬೇಕಾಗಿದ್ದು ನಿನಗೆ, ನೀನು ತುಂಬ ಬೇಜಾರು ಮಾಡ್ಕೊಂಡಿದ್ದೀಯ, ಅವ್ರು ಹಾಗೆ ಸ್ವಲ್ಪ ಅಂತ ಸಮಾಧಾನ ಮಾಡ್ತಾಳೆ. ಆದರೂ ಕೂಡ ಭೂಮಿಗೆ ಒಳಗೊಳಗೆ ಅನಿಸ್ತಿರುತ್ತೆ, ನಾನು ಎಷ್ಟು ಎಂಥ ತಪ್ಪು ಮಾಡಿದ್ನಲ್ಲ, ನಾನು ಎಲ್ಲರ ಮನಸ್ಸಿಗೂ ನೋವು ಮಾಡ್ತಾ ಇದ್ದೀನಂತ. ಒಳ್ಳೆ ಹುಡುಗಿ ಕೂ ಆಕೆ ಆಕೆ ತುಂಬ ತುಂಬಾ ನೋವು ಮಾಡ್ಕೋತಾಳೆ. ಆದ್ರೆ ಅತ್ತೆ ಆಕೆಯನ್ನು ಹೊಟ್ಟೆ ಬಿಟ್ಕೊಡಲ್ಲ. ಈ ಕಡೆ ಅತ್ತೆ ಸೊಸೆ ಏನಪ್ಪ ಅಂದ್ರೆ ಖುಷಿ ಆಗ್ತಾರೆ. ಆದ್ರೆ ಈ ಮಾತುಗಳು ಅಜಿತ್ ಅವ್ರ ಕಿವಿಗೂ ಮುಟ್ತಾವೆ. ತಮ್ಮ ತಂದೆ ಹೇಳಿದಂಥ ಮಾತುಗಳು ಅಜಿತ್ ಅವ್ರ ಕಿವಿಗೂ ಮುಟ್ಟುತ್ತೆ. ಅಜಿತ್ ಅವರು ಕೂಡ ನನ್ನಿಂದಾಗಿ ಭೂಮಿ ಹೀಗೆ ಅನ್ಸ್ಕೋಬೇಕಾಗಿತ್ತಲ್ಲ ಎಲ್ಲರ ಜೊತೆ ಅಂತ ಸ್ವಲ್ಪ ನೋವು ಮಾಡ್ಕೋತಾಳೆ. ಆದ್ರೆ ಅವರು ಸಂಗೀತ ನೀವು ಅದನ್ನು ಸೊಸೆಗೆ ಕೊಡಿ ಬಳೆ ಅಂದ್ರೆ ಅವರು ಕೊಡದೆ ಅವುಗಳನ್ನು ಅಲ್ಲೇ ಇಟ್ಬಿಟ್ಟು ರೂಮ್ ಕಡೆ ಹೊರಡ್ತಾರೆ. ಆದರೆ ಸಂಗೀತ ತನ್ನ ಸೊಸೆಗೆ ತಾನೇ ಆ ಬಳೆಗಳನ್ನು ತಗೊಂಡು ತೊಡಿಸಿ ತನ್ನ ಖುಷಿಯನ್ನು ಇಮ್ಮಡಿಗೊಳಿಸ್ಕೊಳ್ತಾಳೆ. ಈ ಕೈ ಈ ಕೈಗಳೇ ಈ ಅಡಿಗೆಯನ್ನು ಮಾಡಿದ್ದು, ಈ ಊಟವನ್ನು ರೆಡಿ ಮಾಡಿದ್ದು ಈ ಕೈಗಳೇ, ಹೀಗಾಗಿ ಈ ಕೈಗಳಿಗೆ ಈ ಬಳೆಗಳು ಸೇರಬೇಕು ಅಂಥೇಳಿ ಸೊಸೆಗೆ ಆ ಬೈ ಬಳೆಗಳನ್ನು ಹಾಕಿಬಿಟ್ಟು ತುಂಬಾ ಖುಷಿ ಪಡ್ತಾಳೆ. ಭೂಮಿಗೆ ಆ ಬಳೆಗಳು ತುಂಬ ಚೆನ್ನಾಗಿ ಆಗಿರ್ತಾವೆ. ಆದ್ರೆ ಮನೆಯವ್ರಿಗೆ ಯಾರಿಗೂ ಮನಸ್ಸಿರಲ್ಲ ಅದು ಭೂಮಿಗೆ ತೊಡಿಸಿದ್ದು ಬಳೆನ. ಯಾಕಂದ್ರೆ ಎಲ್ಲರೂ ಕೂಡ ಭೂಮಿಗೆ ಸೇರ್ತಾ ಇರಲ್ಲ, ಎಲ್ಲರೂ ಕೂಡ ಅಂಜನಾನೇ ನಮ್ಮ ಮನೆ ಸೊಸೆ ಆಗ್ಬೇಕು ಅಂದ್ಕೊಂಡಿರ್ತಾರೆ. ಈ ಕಡೆ ದೇವಿಯಾನಿ ಅಪ್ಪು ಮತ್ತು ಅಂಜನಾ ರೂಮ್ ಕಡೆ ಬಂದುಬಿಡ್ತಾರೆ. ಅವರು ಅಲ್ಲಿ ಬಳೆ ತೊಡಿಸೋದನ್ನು ನೋಡದೆ ಈ ಕಡೆ ಬಂದುಬಿಟ್ಟು, ಅಲ್ಲಮ್ಮ ಅವ್ರಿಗೆ ಅವಳಿಗೆ ಯಾಕೆ ಇದು ಬಳೆ, ನಾನು ಈ ಮನೆ ಸೊಸೆ, ನನಗೆ ಹಾಕಬೇಕು ಅಂತ ಅಂಜನಾ ಅಂತಾಳೆ. ಅಪ್ಪು ಕೂಡ ಅದು ಅಪ್ಪ ಅಮ್ಮ ಅಮ್ಮ ಕೊಟ್ಟಿದ್ದ ಗಿಫ್ಟ್ನ ಈಕೆ ಈಕೆ ಯಾಕೆ ಕೊಡ್ಬೇಕು ಅಮ್ಮನ ಮ್ಯಾಗ ಅಪ್ಪುನೂ ಕೂಡ ಸಿಟ್ಟಾಗ್ತಾರೆ. ಭೂಮಿ ಮತ್ತು ಅಜಿತ್ ಅವರು ತಮ್ಮ ರೂಮಲ್ಲಿ ಮಾತಾಡ್ತಾ ಕುಳಿತಿರ್ತಾರೆ. ಅಜಿತ್ ಅವರು ಹೇಳ್ತಾರೆ, ನಮ್ಮ ತಂದೆ ಹೇಳಿದ್ದನ್ನು ನೋವು ಮಾಡ್ಕೋಬೇಡ ಭೂಮಿ ಅಂತ ಹೇಳ್ತಾರೆ. ಆದ್ರೆ ಭೂಮಿ ಪಂಜರ ಕಬ್ಬಿಣದ್ದಾದ್ರೇನು ಬಂಗಾರದಾದ್ರೇನು ಯಾವುದಾದ್ರೂ ನಾ ಇರೋದು ಇವಾಗ ಪಂಜರದಲ್ಲಿ ಅಂತ ಭೂಮಿ ತನ್ನ ನೋವನ್ನು ತೋಡ್ಕೊಡ್ತಾಳೆ. ಈ ಕಡೆ ಅಪ್ಪು ಮತ್ತು ಅಂಜನಾರು ಭೂಮಿ ರೂಮಿಗೆ ಬಂದುಬಿಟ್ಟು ಆ ಬಳೆಯನ್ನು ಕಿತ್ಕೋಬೇಕಂತ ಏನು ದೇವಿಯಾನಿಗೆ ಪ್ಲ್ಯಾನ್ ಹಾಕಿ ಕಳ್ಸಿರ್ತಾರಲ್ಲ, ಆ ಪ್ರಕಾರ ಬಂದು ಕಿತ್ಕೊಳ್ತಿರ್ತಾರೆ. ಅದೇ ಟೈಮ್ಗೆ ಸ ಅಜಿತ್ ಕೂಡ ಬರ್ತಾನೆ. ಅಜಿತ್ ಅದಕ್ಕೆ ಏನು ಆ ಅಪ್ಪು ಮತ್ತು ಅಂಜನಾಗೆ ನಾಳೆ ಯಾವ ರೀತಿ ಒಂದು ಶಿಕ್ಷೆನ ನೀಡ್ತಾನೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲೇ ನೋಡೋಣ. ಅಲ್ಲದೆ ಕೂಡ ಈಕೆ ಆ ಬಳೆಗಳನ್ನೇ ಅಂಜನಾ ಕಿತ್ಕೊಂಡೇ ಬಿಟ್ಲು. ಆದರೆ ಭೂಮಿ ಅಳ್ತಾ ಕುಳ್ತಾಳ. ಈ ಕಡೆ ಅಂಜನಾ ರೂಮ್ ಕಡೆ ಹೋಗ್ತಾರೆ. ಅಪ್ಪು ಅಂಜನಾ ಬಳೆಯನ್ನು ಕಿತ್ಕೊಂಡು ಸಾಹೇಬರು ಭೂಮಿಯನ್ನು ಕರೆದುಕೊಂಡು, ಭೂಮಿ ಏನಿದು ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ ಎಷ್ಟೆಲ್ಲ ನಿನಗೆ ನೋವು ಥರ ಆತಂತಾರೆ. ಆದರೆ ಇದು ಕಾಂಟ್ರಾಕ್ಟ್ ಮ್ಯಾರೇಜ್ ಆದರೂ ಕೂಡ ನಾನು ನಿಮ್ಮನ್ನು ಶಾಸ್ತ್ರಬದ್ಧವಾಗಿ ಈ ಒಂದು ತಾಳಿಯನ್ನು ಕಟ್ಟಿಸ್ಕೊಂಡಿದ್ದೀನಿ. ನಾನು ಇಲ್ಲಿ ನಿಮ್ಮ ಜೊತೆ ಇರುವವರೆಗೂ ಕೂಡ ನಾನು ನಿಮ್ಮ ಧರ್ಮ ಪತ್ನಿಯೇ ಅಂತ ಹೇಳ್ತಾರೆ. ಆದರೆ ನಮ್ಮ ಮನೆಯವರಿಲ್ಲಿಂದ ನಿನಗೆ ತೊಂದರೆ ಆಗ್ತಾಯಿದೆ ಭೂಮಿ ಅಂತ ಅಜಿತ್ ಅವ್ರು ಹೇಳ್ತಾರೆ. ಭೂಮಿ ಇಲ್ಲ ಬಿಡಿ ಸಾಹೇಬ್ರೆ, ನೀವು ನನಗೋಸ್ಕರ ಎಷ್ಟೆಲ್ಲ ಶ ಕಷ್ಟಪಡ್ತಾ ಇದ್ದೀರಿ, ನಾ ಇಷ್ಟು ಕಷ್ಟಪಡೋದು ಏನು ದೊಡ್ಡದಲ್ಲ ಅಂತ ಹೇಳ್ತಾಳೆ. ಆದ್ರೆ ಅಜಿತ್ ಅವ್ರಿಗೂ ಕೂಡ ಭೂಮಿ ಮೇಲೆ ಲವ್ ಚಲೋವಾಗಿರುತ್ತೆ. ಈ ಕಡೆ ಅಂಜನಾ ಬಳೆ ಕಿತ್ಕೊಂಡಿರ್ತಾಳೆ. ಅದಕ್ಕೆ ಸಾಹೇಬ್ರು ಏನು ಮಾಡ್ತಾರೆ ಅನ್ನೋದನ್ನು ನಾಳೆ ನೋಡೋಣ.